ಸರ್, ನಮ್ಮ ಅಂಬ್ಲಿಕಲ್ ಅಂತ, ಅಂಬ್ಲಿಕಲ್ ಪಂಚಾಯತಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು. ಎಂಟನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತೈದನೇ ವರ್ಷ ಮಣ್ಣು ಓಡಿಸ್ಬೇಕಾದ್ರೆ ಪಂಚಾಯತಿ ಕಡೆಯಿಂದ ಹತ್ತು ಸಾವಿರ ರೂಪಾಯಿ ರಿಸೆ ರಸೀದಿ ಕಟ್ಸ್ಕೊಂಡು ಮಣ್ಣು ಓಡಿಸಿದ್ದಾರೆ. ಅದೇ ಇವತ್ತು ಬೇರೆಯವ್ರು ಓಡಿಸ್ತಾ ಇದ್ದಾರೆ. ಯಾರೋ ಈ ಮಣ್ಣು ನಾವು ಓಡಿಸಿದ್ವಲ್ಲ, ಆಗ ಬಂದು ಕಂಪ್ಲೇಂಟ್ ಮಾಡಿರೋರು ಇವತ್ತು ಮಣ್ಣು ಓಡಿಸ್ತಾ ಇದ್ದಾರೆ. ಅವ್ರ ಅವ್ರು ಯಾಕೆ ಓಡಿಸ್ತಾ ಇದ್ದಾರೆ? ಅವ್ರು ಅವ್ರ ರಿಸಿಪ್ಟ್ ಇದೆಯಾ, ಅವ್ರು ಕಟ್ಟಿದಾರ ಅಂದ್ರೆ ಪಂಚಾಯತಿಯಲ್ಲಿ ನಮಗೆ ಯಾರೋ ಹೇಳೋರಿಲ್ಲ. ಅವಾಗ ನಾವು ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಹೇಳಿದ್ದೀವಿ, ಏನಂತ, ನೀವು ನಿಲ್ಸಿ, ಇಲ್ಲಾಂದ್ರೆ ಅವ್ರ ಹತ್ರನೂ ಕಟ್ಸ್ಕೊಳ್ಳಿ, ಮೊನ್ನೆ ನಮ್ಮ ಹತ್ರ ಹತ್ತು ಸಾವಿರ ಕಟ್ಸ್ಕೊಂಡಿದ್ದೀರಿ ಅಲ್ವಾ, ಇವತ್ತು ಅದೇ ರೂಲ್ಸ್, ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಬೇಡ, ಎಲ್ಲರಿಗೂ ಒಂದೇ ಕಾನೂನು ಮಾಡಿ ಅಂದ್ರೆ ಬೆಳಗ್ಗೆಯಿಂದ ಏಳು ಗಂಟೆಯಿಂದ ಇದೀವಿ, ಬೆಳೆ ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿರೋರು ಪಂಚಾಯತಿ ಆಫೀಸಲ್ಲಿ ಯಾರೂ ಇಲ್ಲ, ಯಾರು ಬಂದಿಲ್ಲ. ಯಾರು ಫೋನ್ ಮಾಡಿದ್ರು ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಈಗ ಅವರು ಓಡಿಸೋರು ರಾಜಾರೋಷವಾಗಿ ಓಡಿಸ್ತಾನೆ ಇದ್ದಾರೆ. ನಾವ್ ಹೇಳೋದಂದ್ರೆ ನಮ್ಗೆ ಅನ್ಯಾಯ ಆಗಿದೆ, ಈ ಅನ್ಯಾಯ ನಾಳೆ ಬರ್ಲಿ ಇವಾಗ ಬರ್ಲಿ, ಅವ್ರೇನ್ ಹೇಳ್ತಾರೋ ಹೇಳಿ, ನಾವ್ ಕೇಳೋದಷ್ಟೇ.
ಕೆರೆಯಲ್ಲಿ ಮುನ್ನೋಡಿಸ್ತಾರೆ.
ಮಣ್ಣು ಓಡಿಸ್ತಾ ಇದ್ದಾರೆ. ಪಿ ಡಿ ಓನ್ ಕೇಳಿದ್ರೆ ನಿಮ್ ಮೆಂಬರ್ಸ್ ಇದಾರಲ್ಲ ಅವ್ರನ್ನ ಕೇಳಿ ಅಂತಾರೆ. ಮೆಂಬರು ಅಥವಾ ಪ್ರೆಸಿಡೆಂಟ್ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತೇ ಇಲ್ಲ, ಅವ್ರದ್ದೇನಾದ್ರೂ ನೀವು ಪಿ ಡಿ ಒ ಹತ್ರ ಮಾತಾಡ್ಕೊಳ್ಳಿ ಅಂತಾರೆ.
ಅಂದ್ರೆ ಇವಾಗ ನೀವು ಓಡಿಸೋವಾಗ ನಿಮ್ಮನ್ನ ಬೇಡ ಅಂತ ನಿಲ್ಸಕ್ಕೆ
ಬೇಡ ಅಂತ ಅರ್ಧ ದಿನ ನಿಲ್ಸ್ಬಿಟ್ಟು ಪಿ ಡಿ ಒ ಬಂದು ಇಲ್ಲಿ ಪಂಚಾಯತಿ ಕಡೆಯಿಂದ ಅವ್ರು ಇರ್ತಾರಲ್ಲ ಅವ್ರನ್ನೆಲ್ಲ ಕಳ್ಸ್ಬಿಟ್ಟು ನೀವು ಸ್ಟಾಪ್ ಮಾಡಿ, ಇಲ್ಲಾಂದ್ರೆ ನಿಮ್ ಗಾಡಿಗಳೆಲ್ಲ ಸೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಇವತ್ತು ಓಡಿಸ್ತಾ ಇರೋರ್ನ ಕೇಳೋರು ಕೂಡ ಯಾರು ಇಲ್ಲ. ನಾವು ಹೋಗಿ ಕೇಳಿದ್ರು ಅವರು ಕೇಳ್ತೀವಿ ಅಂತ ಹೋಗಿರೋರು ಇದುವರೆಗೆ ಪಂಚಾಯತಿ ಆಫೀಸ್ ಹತ್ರನೂ ಬಂದಿಲ್ಲ, ಅವ್ರು ಅಲ್ಲಿ ಹೋಗಿ ನಿಲ್ಸು ಇಲ್ಲ, ಅವ್ರನ್ನ ಕೇಳು ಇಲ್ಲ. ಅವ್ರನ್ನ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ನಾನು ಪಂಚಾಯತಿಯಲ್ಲಿ ಎಲ್ಲರಿಗೂ ಕಾಸು ಕೊಟ್ಟಿದ್ದೀನಿ, ಎಲ್ಲರನ್ನು ಕಾಸು ಕೊಟ್ಟಿಟ್ಕೊಂಡಿದ್ದೀನಿ, ನನ್ನನ್ನ ಇಲ್ಲಿಂದ ಕದಲ್ಸೋರು ಯಾರು ಇಲ್ಲ, ನಾನು ಜೆ ಸಿ ಬಿ ಎತ್ತಿಸ್ಲಿ ನೋಡೋಣ ಅಂತ ಮಾತಾಡ್ತಾರೆ. ಅಂದ್ರೆ ಪ್ರಭಾವ ಅಂದ್ರೆ ದುಡ್ಡು ಇರೋರ್ಗೆ ಒಂದು ಕಾನೂನು, ದುಡ್ಡು ಇಲ್ಲದೆ ಇರೋರು ಕಾನೂನಾ?
ಈಗ ನೀವು ನಿಮ್ಮ ನಿಮ್ಗೆ ಏನ್ ಬೇಕಾಗಿದೆ?
ಸರ್, ನಮ್ಗೆ ನ್ಯಾಯ ಬೇಕು. ಈಗ ನೋಡಿ, ನಮ್ ಕೈಲಿ ಹತ್ತು ಸಾವಿರ ಕಾಸು ಕಟ್ಸ್ಕೊಂಡಿದ್ದಾರೆ, ಇಲ್ಲ ಅವ್ರ ಅವರು ಕಟ್ಸ್ಕೊಳ್ಳಿ, ಒಂದೇ ರೂಲು ಒಂದೇ ಕಾನೂನು ಇರ್ಬೇಕು ಯಾರಿಗಿದ್ರು.
ಇಲ್ಲಿ ನ್ಯಾಯ ನ್ಯಾಯ ಅನ್ನೋದಿಲ್ಲ ಪಂಚಾಯತ್ನಲ್ಲಿ, ಹಂಗಾಗಿದೆ.
ಇಲ್ಲ, ಮಾತಾಡೋರ್ಗೆ ಒಂದು ನ್ಯಾಯ, ಮಾತಾಡದೇ ಇರೋರ್ಗೆ ಒಂದು ನ್ಯಾಯ. ಈಗ ನಮ್ಮ ಹತ್ರ ಕಟ್ಸ್ಕೊಂಡಿದ್ದಾರೆ ಹತ್ತು ಸಾವಿರ, ನಾವು ಅವತ್ತು ಕಟ್ಟೋವರೆಗೂ ನೀವು ಕೆರೆಯಲ್ಲಿ ಮಣ್ಣು ಮುಟ್ಟಬಾರ್ದು ಅಂತ ಹೇಳಿದ್ದಾರೆ. ಅದೇ ಕಾನೂನು ಇವತ್ತು ಇರ್ಬೇಕು. ಅವ್ರಿಗೊಂದ್ ನ್ಯಾಯ, ನಮ್ಗೊಂದು ನ್ಯಾಯನಾ?
ಇದಕ್ಕೆ ನಾವು ಅವಧಿ ಏನಿಲ್ವಾ?
ಹಾ
ಇಷ್ಟು ದಿವಸ ಮುನ್ನಡೆಸ್ಕೋಬೇಕಂತ ಅವಧಿ ಇಲ್ಲ.
ಇವಾಗ ಅಮೌಂಟ್ ಕಟ್ಟಿದಾರಲ್ಲ ನೀವು, ಇಷ್ಟು ದಿನನೇ ಮುನ್ನೋಡ್ಸ್ಕೋಬೇಕು
ಹಾ ಹಾ
ಒಂದೇ ದಿನ.
ಒಂದು ದಿನಕ್ಕೆ ಹತ್ತು ಸಾವಿರ ಸರ್, ಒಂದು ದಿನಕ್ಕೆ ಹತ್ತು ಸಾವಿರ
ಒಂದ್ ದಿವಸ ಒಂದ್ ದಿವಸ ಹತ್ತು ಸಾವಿರ, ಒಂದು ದಿವಸಕ್ಕೆ ಹತ್ತು ಸಾವಿರ.
ಅಂದ್ರೆ ನಿಮ್ಗೆ ಅವತ್ತು ಒಂದಿನ ಓಡಿಸ್ಕೊಳ್ಳೋದು ಬಿಡ್ಲಿಲ್ಲ.
ಬೀಳಿಲ್ಲ. ನಮ್ ನಿಲ್ಸ್ಬಿಟ್ಟು ಅವತ್ ನೀವು ಕಾಸು ಕಟ್ಟಿದ್ರೆ ಮಾತ್ರ ಓಡಿಸ್ಬೇಕು, ಇಲ್ಲಾಂದ್ರೆ ಓಡಿಸ್ಬಾರ್ದು, ಇಲ್ಲ ಗಾಡಿಗಳು ಸೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಕಟ್ಟಿದ್ರೆ
ಹಾ ಹಾ ಕಟ್ಟಿದೀವಿ ಹತ್ತು ಸಾವಿರ ನಾವು ಕಟ್ಬಿಟ್ಟು ಓಡಿಸ್ಕೊಂಡಿದೀವಿ. ಈಗ ಅದೇ ಇದ್ರಿಂದ
ನೀವು ಓದ್ತಿರೋದು ಎಷ್ಟು ಓದ್ತಿದ್ದೀರಾ?
ಒಂದ್.
ಸರ್ ಒಂದೇ ದಿನ ಸರ್, ಒಂದ್ ದಿನಕ್ಕೆ ಹತ್ತು ಸಾವಿರ.
ಅಂದ್ರೆ ನೀವು
ಹತ್ತು ಸಾವಿರ ಗಂಟೆ ಮೊನ್ನೆ ಓಡಿಸ್ಕೊಂಡು
ಹತ್ತು ಸಾವಿರ ಕಟ್ಟಿ ಮಣ್ಣು ಓಡಿಸ್ಕೊಂಡಿದೀವಿ.
ಓ
ಈಗ ಅವ್ರು ಓಡಿಸ್ತಾ ಇರೋರ್ಗೆ ಏನು ಇಲ್ಲ, ಅವ್ರನ್ನ ಕೇಳೋರು ಹೇಳೋರು ಯಾರು ಇಲ್ಲ ಅವ್ರನ್ನ.
ಹಾಕಿದ್ರೆ ಅವ್ರಿಗೆ ನೀವು ಅವ್ರಿಗೆ ಹಸ ಅವ್ರೇನು ಹಾಕಿಲ್ಲ ಅಂತ ನಿಮ್ಮ ಆರೋಪ.
ಹಾ, ಏನು ಹಾಕಿ
ಅವ್ರಿಗೇನು ಏನಕ್ಕೆ ಅಮೌಂಟ್ ಕಟ್ಕೊಂಡಿರೋ ಅವ್ರಿಗೆ ಹಂಗೆ
ಅವ್ರಿಗೆ ಹಾಕಿಲ್ಲ ಅಂತ
ಹಾ ಹಾಗೆ ಕೊಟ್ಟಿದ್ದಾರೆ.
ನಿಮ್ಮ ಪ್ರಕಾರ ಎಲ್ರಿಗೂ ಒಂದೇ ನ್ಯಾಯ ಮಾಡ್ಬೇಕು.
ಎಲ್ರಿಗೂ ಒಂದೇ ನ್ಯಾಯ ಬೇಕು.
ಅವ್ರಿಗೂ ಕಟ್ಕೊಳ್ಳಿ, ಕೊಡಿ, ನಮಗೂ ಕಟ್ಕೊಳ್ಳಿ,
ಹಾ ಕೊಡಿ.
ನಾವು ಹೊಡ್ಕೊಂತೀವಿ ಅಷ್ಟೇ.
ಹ್ಮ್, ಇಬ್ರಿಗೂ ಒಂದೇ ನ್ಯಾಯ ಬೇಕು.
ಇಬ್ರಿಗೂ ಒಂದೇ ನ್ಯಾಯ ಮಾಡಿ.
ಯಾರಿಗಾದ್ರೂ ಒಂದೇನೆ ಇರ್ಬೇಕು.
ಈಗ ಅವ್ರನ್ನ ಕೇಳಿದ್ರೆ ನಾನು ಪಂಚಾಯತಿಯಲ್ಲಿ ಎಲ್ಲರಿಗೂ ಲಂಚ ಕೊಟ್ಟಿದ್ದೀನಿ ಅಂತಾರೆ. ಈಗ ಅವ್ರು ಇವ್ರು ಮಾಡ್ತಾ ಇರೋದು ಹಂಗೆ. ಇಲ್ಲಿ ನಾವು ಬಂದು ಅನ್ಯಾಯ ಆಗಿದೆ ಅಂತ ಕೇಳಿದ್ರೆ ನಮ್ಮ ನಮ್ಮ ಇದು ಕೇಳೋರಿಲ್ಲ ಇಲ್ಲಿ ಯಾರು.
ಏನೇನು ಮುನ್ನ
ಮಣ್ಣೆ ಸರ್,
ಮುಳ್ಳ
ಮಣ್ಣು ಮಣ್ಣು ಮಣ್ಣೆ ಓಡಿಸ್ತಾ ಇರೋದು. ನಾವು ತೋಟಕ್ಕೆ ಓಡಿಸ್ತಾ ಇದ್ದೀವಿ, ಈಗ ಅವರು ತೋಟಕ್ಕೆ ಓಡಿಸ್ಕೊಂತ ಇರೋದು.
ಇಲ್ಲಿ ಪ್ರಾಬ್ಲಮ್ ಸರ್. ಇಲ್ಲಿ ಹತ್ತು ಸಾವಿರ ಕಟ್ರೆ ಮಾತ್ರ ಕೆರೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂದ್ರೆ ನಮ್ಮನ್ನ ಬೆದರ್ಸೋರು. ಇವಾಗ ಅವ್ರನ್ನ ಬಿಟ್ಬಿಟ್ಟು ಅವ್ರ ಅಷ್ಟಕ್ಕೆ ಅವ್ರು ಹೊಡ್ಕೊಂತ ಇದಾರಲ್ಲ, ಅವ್ರನ್ನ ಕೇಳೋರು ಎಲ್ಲವ್ರು ಇಲ್ಲಲ್ಲ.
ಒಂದ್ ದಿವಸಕ್ಕೆ ಎಷ್ಟು ಜನ ಲೋಡು?
ಎಷ್ಟಾದ್ರೂ ಹೊಡ್ಕೊಳ್ಳಿ, ಹತ್ತು ಸಾವಿರ ಕಟ್ಬೇಕು ಅಂತ ಹೇಳಿದ್ದಾರೆ. ಇಲ್ಲಿ
ಹತ್ತು ಸಾವಿರ ಕಟ್ಬೇಕು ಅಂತ ಹೇಳಿದ್ದಾರೆ.
ಟೈಮಿಂಗ್ ಏನು ಹಾಕಿದ್ದಾರೆ ಇಲ್ಲಿ.
ಈಗ ನಾವು ಪಿ ಡಿ ಅವ್ರು ಬಂದು ಅಟ್ಲೀಸ್ಟ್ ನೀವು ಹತ್ತು ಸಾವಿರ ಕಟ್ಸ್ಕೊಂಡಿದ್ದೀರಲ್ವಾ, ಅವ್ರನ್ನ ಕೇಳಿದೀರಾ ಅಂದ್ರೆ ಇಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಪಂಚಾಯತಿಯಲ್ಲಿ ಬಂದು ಬಿಲ್ ಕಲೆಕ್ಟರ್ ಕೇಳಿದ್ರೆ ಅದ್ ನನಗೆ ಸಂಬಂಧನೇ ಇಲ್ಲ.
ನಮ್ಗೆ ಕಟ್ಸ್ಕೊಂಡು ನಮ್ಗೆ ಒಂದ್ ದಿವಸ ಕೊಟ್ಟಿದ್ದೀರಾ, ಅವ್ರಿಗೇನು ಕಟ್ಸ್ಕೊಳ್ತೀರಾ ಅವ್ರಿಗೆ ಹಂಗೆ ಕೊಟ್ಟಿದ್ದೀರಾ ನಿಮ್ಮ ಆರೋಪ.
ಹಾ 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 ಆರೋಪ
ಅವ್ರು ಅವ್ರಿಗೂ ಕಟ್ಸ್ಕೊಳ್ಳಿ, ಅವ್ರಿಗೂ ಕೊಡಿ, ನಿಮ್ಗೂ ನನ್ಗೂ ಕಟ್ಸ್ಕೊಳ್ಳಿ, ನಮ್ಗೂ ಕೊಡಿ ಅಂತ ನಿಮ್ಮ ಆರೋಪ.
ಕೊಡಿ ಕೊಡಿ. ಈಗ ನಾವು ಅದೇ ಅದು ಅದು ಎಲ್ಲರಿಗೂ ಒಂದೇ ನ್ಯಾಯ ಬೇಕು.
ಒಂದೇ ನ್ಯಾಯ ಮಾಡಲ್ಲ ನಿಮ್ಮ ಒಬ್ರು ಕಡ್ದಿರೋರ್ಗು ಒಬ್ರು ಕಡ್ದೆ ಕಟ್ಟೋರ್ಗು ಇಬ್ರಿಗೂ ಒಂದೇ ನ್ಯಾಯ ಆಗ್ಬಾರ್ದು ಅಂತ.
ಹಾ ಹೌದು
ಇದ್ರ ಬಗ್ಗೆ ನೀವು ಕೊನೆಗೆ ಏನ್ ಏನ್ ಹೇಳ್ತಾರೆ
ಸರ್, ನಾವು ನ್ಯಾಯ ಸಿಗೋವರೆಗೂ ಪಂಚಾಯತಿನ ಬಾಗಿಲಾಕೋದಕ್ಕೆ ಬಿಡಲ್ಲ. ಅದೆಷ್ಟು ದಿನ ಆಗುತ್ತೋ ಆಗ್ಲಿ, ನಮ್ಗೆ ಅನ್ಯಾಯ ಆಗಿದೆ, ಇವತ್ತು ಓಡಿಸಿದ್ದಾರೆ. ಇವಾಗ ಯಾ ಪಿ ಡಿ ಒ ಸಾಹೇಬ್ನ ಕೇಳಿದ್ರೆ ನೀನ್ ಹೇಳ್ದಂಗೆಲ್ಲ ನಾವು ಮಾಡಕ್ಕಾಗಲ್ಲ ಅಂತಾರೆ.
ಏನ್ ನನ್ ಮನೆಗೆ ಏನೋ ಕೊಟ್ಟಿದ್ದೀನಿ, ಧರ್ಮ ಕಟ್ಟಿ ಪುಕ್ಸೋಟ ಕಟ್ಟಿದ್ಯಾ ಅಂತ ಕೇಳ್ದೆ, ಅವಾಜ್ ಆಗ್ತಾನೆ.
ಹಾ, ಪುಕ್ಸಾಟೆ ಕಟ್ಟಿದ್ಯಾ ಅಂತ ಮಾತಾಡ್ತಾರೆ. ಬೇಡ, ನಾವು ಪುಕ್ಸಾಟೆ ಕಟ್ಟಿಲ್ಲ, ಈಗ ನಮ್ಮನ್ನ ನಿಲ್ಸಿದೀರಾ ನೀವು, ನ ಹಾ
ಏ ನಮ್ ಬಾಡಿ ಹೇಳಿದ್ದಾರೆ, ಅವ್ರು ಹುಡ್ಕೊಂತ ಇದಾರೆ, ನಿನ್ ಕೈಲಿ ಏನಾದ್ರು ಅದ್ ಮಾಡ್ಕೊ ಹೋಗೋ ಅಂತಾನೆ. ನಾನ್ ಫೋನ್ ಮಾಡಿದ್ರೆ
ಮಾಡ್ಕೊ ಹೋಗು ಅಂತಾರೆ. ಈಗ ಆ ಮೆಂಬರ್ಸ್ ಯಾರನ್ನಾದ್ರೂ ಕೇಳಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮಗ್ ಗೊತ್ತೇ ಇಲ್ಲ ಅಂತಾರೆ.
ಅವರು? ಏನಂತಾರೆ ಈಗ ಮುನ್ನೋಡ್ಸೋರು ನಾವು ಕಟ್ಟಿದ್ ಕಟ್ಟಿದ್ದೀವಿ ಅಂತ ಹೇಳ್ತಾರೆ.
ಇಲ್ಲ ಕಟ್ಟಿಲ್ಲ, ನಾನ್ ಲಂಚ ಕೊಟ್ಬಿಟ್ಟು ಮಾಡ್ತಾ ಇದ್ದೀನಿ, ಲಂಚ ಕೊಟ್ಟಿದ್ದೀನಿ ನಾನು.
ಇವ್ರು ಹೋದವ್ರು ಕೇಳಕ್ ಹೋದವ್ರು ಬಂದೇ ಇಲ್ಲಲ್ಲ ಆಫೀಸ್ಗೆ.
ಈ ಈ ಸೆಕ್ರೆಟರಿ ಮತ್ತೆ ಬಿಲ್ ಕಲೆಕ್ಟರ್ ಇವರೆಲ್ಲ ಹೋದ್ರು, ಆಯ್ತಪ್ಪ ಹೋಗಿ ನಿಲ್ಲಿಸ್ತೀವಿ, ನಾಳೆಯಿಂದ ಕಟ್ಸ್ಕೊಡ್ತೀವಿ, ಕಟ್ಸ್ಕೊಂಡು ಓಡಿಸ್ಕೊಳ್ಳಿ ಅಂತ ಹೇಳಿದವರು ಮಧ್ಯಾಹ್ನ ಒಂದ್ ಗಂಟೆಗೆ ಹೋಗೋರು.
ಮಧ್ಯಾಹ್ನ ಹೋಗಿರೋರು
ಇದುವರೆಗೆ ಪಂಚಾಯತಿಯಲ್ಲಿ ಯಾರೂ ಬಂದಿಲ್ಲ. ಎಲ್ಲಿಗೆ ಹೋಗಿದ್ದಾರೆ ಅಂತಾನು ಯಾರಿಗೂ ಗೊತ್ತಿಲ್ಲ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ಫೋನ್ ರಿಸೀವ್ ಮಾಡಲ್ಲ. ಬೇಕಾದ್ರೆ ನಾನು ಅವ್ರಿಗೂ ಫೋನ್ ಮಾಡ್ತೀನಿ, ಅವ್ರೇನ್ ಮಾತಾಡ್ತಾರೋ ನೀವೇ ಕೇಳಿ ನೋಡಿ.
ಇದು ನೀವು ಕಟ್ಟಿರೋದಕ್ಕೆ ರಸೀಟ್ ಇದೆ.
ಇದೆ ಸರ್, ಕಟ್ಟಿರೋದಕ್ಕೆ ರಿಸಿಪ್ಟ್ ಇದೆ, ಎಲ್ಲ ಇದೆ.
ಇದೆ ಸರ್, ಇದೆ.
ನಾವು ಒಂದಿನ ಓಡಿಸಿದೀವಿ. ಈಗ ಅವ್ರು ಬೆಳಗ್ಗೆ ಏಳು ಗಂಟೆಯಿಂದ ಹೇಳ್ತಾ ಇದೀವಿ ನಾವು,
ನಿಮ್ಮ ಪ್ರಕಾರ ಎಲ್ಲರಿಗೂ ಒಂದೇ
ಒಂದೇ ನ್ಯಾಯ ಬೇಕು ಸರ್. ಈಗ ನಾವು ಓಡ್ಸ್
ಆಗ್ಲಿ ನೋಡ್ಕೊಳ್ಳಿ, ಕಟ್ಟಿದ್ರೆ ಎಲ್ಲರಿಗೂ ಕೊಟ್ಟು, ಇಲ್ಲಾಂದ್ರೆ ಯಾರಿಗೂ ಬೇಡ,
ಹೌದು ಹೌದು ಹೌದು, ಯಾರಿಗೂ ಬೇಡ,
ತಾರತಮ್ಯ ಮಾಡಬೇಡಿ ಅಂತ.
ತಾರತಮ್ಯ ಬೇಡ. ಈಗ ಅವ್ರಿಗೆ ಅವರು ರಾಜಕೀಯ ನಾಯಕರ ಸಪೋರ್ಟ್ ಇದೆ, ಅದಿದೆ ಇದೆ ಇದೆ ಅಂದ್ಬಿಟ್ಟು ಅವ್ರು ಏನ್ ಹೇಳಿದ್ರು ಏನ್ ಕಟ್ತೀರ ಹಂಗೆ ಓಡಿಸ್ತಾ ಇದ್ರೆ ಅವ್ರನ್ನ ಯಾರು ಮಾತಾಡ್ಸೋರಿಲ್ಲ ನಮ್ಮೂರವ್ರೆ.
ಎಲ್ಲ ಒಂದೇ ಊರವ್ರೆ.
ಹಾ
ಈಗ ಅವರು ಮುನ್ನೋಡ್ಸಕ್ಕೆ ಏನು ಯಾರ್ದು ಬೆಂಬಲ ಇದೆ?
ಸರ್, ಅದ್ ಯಾರ್ದು ಇದೆ ಅಂತ ಗೊತ್ತಿಲ್ಲ ಸರ್. ಇವರೇ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ ಸರ್ ನಮ್ಗೆ. ಈಗ ನಾವ್ ಯಾರನ್ನೂ ಹೋಗಿ ಡೈರೆಕ್ಟ್ ಆಗಿ ಕೇಳಕ್ ಆಗಲ್ಲ, ನಾವ್ ಬಂದು ಪಂಚಾಯತಿಯಲ್ಲೇ ಕೇಳ್ಬೇಕು ಸರ್. ಈಗ ನಾ ಸರ್ ಈಗ ನಾವು ಓಡ್ಸೋವಾಗ ನಮ್ಮನ್ನ ಬಂದು ನಿಲ್ಸಿದೀರಾ, ನಿಮ್ ಗಾಡಿ ಸೀಸ್ ಮಾಡ್ತೀನಿ ಅಂತ ಹೇಳಿದೀರಾ, ನಾವೇನೋ ನಿಮ್ ಮಾತಿಗೆ ಬೆಲೆ ಕೊಟ್ಟು ನಾವು ನಿಲ್ಸಿದೀವಿ, ಹತ್ತು ಸಾವಿರ ಕಟ್ಟಿದೀವಿ, ಮತ್ತೆ ಓಡ್ಸ್ಕೊ ಅವತ್ ಮಧ್ಯಾಹ್ನ ಓಡಿಸಿದೀವಿ.
ಅವರೆಲ್ಲ ಬಿಲ್ ಕೊಟ್ಟಿರೋದು.
ಮಧ್ಯಾಹ್ನ ಸರ್ ಮಧ್ಯಾಹ್ನ ಆಗೋಗಿದೆ ಬೇಡ ಸರ್ ಅಂದ್ರೆ ಇವತ್ತು ಓಡಿಸ್ಕೊಂಡ್ಬಿಡ್ತೀವಿ ಅಂದ್ರೆ ಅದೆಲ್ಲ ಆಗಲ್ಲ, ನಿಲ್ಸ್ಬಿಡಿಲ್ಲ ಅಂದ್ರೆ ಗಾಡಿ ಸೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗ ಹೇಳಿದವರು ಇವತ್ತು ಅವ್ರು ಮಾತಾಡ್ಸಕ್ಕೂ ಯಾಕೆ ಹೋಗ್ಲಿಲ್ಲ ನೀವು?
ಅವತ್ತು ನಿಮ್ಮ ನಿಲ್ಸಿರೋದು ಯಾರು?
P D O P D O
ಈರೇ sir, P D O P D O ಸಾಹೇಬರು ಹೇಳಿದ್ದಾರೆ, ಮತ್ತೆ bill collector bill bill collector ಮತ್ತೆ ಸೆಕ್ರೆಟರಿ ಎಲ್ಲರೂ ಬಂದಿದ್ದಾರೆ.
ಅವ್ರ ಸ್ಟಾಫು ಬಂದಿದ್ರು.
ಇವತ್ತು ಅದೇ ಮಾತು ನಾವು ಕೇಳಕ್ ಬಂದ್ರೆ ನಮ್ಗೆ ಉತ್ತರ ಕೊಡೋರೇ ಯಾರು ಇಲ್ಲ ಇಲ್ಲಿ. ಮಧ್ಯಾಹ್ನ ಒಂದ್ ಗಂಟೆಗೆ ಹೋಗಿರೋರು ಹೋಗಿ ನಿಲ್ಸ್ತೀವಿ ಅಂತ ಇದುವರೆಗೆ ಯಾರು ಆಫೀಸ್ ಹತ್ರನೂ ಬಂದಿಲ್ಲ, ಪಂಚಾಯತ್ ಹತ್ರ ಒಳಗಡೆ ಯಾರು ಇಲ್ಲ. ಬೇಕಾದ್ರೆ ನೋಡಿ, ಇದೇ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಪಂಚಾಯತಿನ ಬಾಗ್ಲು ಹಾಕೋದಕ್ ಬಿಡಲ್ಲ. ಅದೆಷ್ಟು ದಿನ ಆಗುತ್ತಾಗ್ಲಿ ನಾವ್ ಇಲ್ಲೇ ಧರಣಿ ಮಾಡ್ತೀವಿ. ಈಗ ಅವ್ರು ಮಾಡಿರೋ ತಾರತಮ್ಯ ನ್ಯಾಯಕ್ಕೆ ಅವರೇ ಅವರೇ ಮಾತಾಡ್ಲಿ, ಅವರೇ ಹೇಳಿ, ಏನ್ ಹೇಳ್ತಾರೋ ಹೇಳಿ. ನೋಡಿ ಸರ್, ಪಂಚಾಯತಿ ಕಟ್ಟಿರೋದು
ಇನ್ನೊಂದು ಲೆಟರ್ ಇದೆ ಸರ್, ಅದು ತೋರಿಸ್ತೀನಿ. ಇದೊಂದು ಲೆಟ್ರು.
ಕಾನೂನುಬದ್ಧವಾಗಿ ಮಾಡಿದೀರಾ ನೀವು, ಕಾನೂನುಬದ್ಧವಾಗಿನೇ ಎಲ್ಲರಿಗೂ ಒಂದೇ ನ್ಯಾಯ ಕೊಡಿ.
ಒಂದು ಗಾಡಿಗೆ ಮಾತ್ರ ಹತ್ತು ಸಾವಿರ ರೂಪಾಯಿ,
ಹಾ, ಒಂದು ಜೆ ಸಿ ಬಿಗೆ ಮಾತ್ರ ಹತ್ತು ಸಾವಿರ.
ಒಂದು ಜೆ C B, ಒಂದು ಟ್ರ್ಯಾಕ್ಟರ್.
ಒಂದು J C B ಟ್ರ್ಯಾಕ್ಟರ್ಗೆ.
ಹಾ, ಹತ್ತು ಸಾವಿರ.
ಅವ್ರು ಎಷ್ಟು ಜೆ ಸಿ ಬಿ ಇದೆ
ಇದೇ ಒಂದ್ ಜೆ ಸಿ ಬಿ ಇದೆ, ಎಂಟು ಟ್ರ್ಯಾಕ್ಟರ್ ಇದೆ ಸರ್.
ನಿಮ್ದು?
ನಮ್ದು ಒಂದ್ ಜೆ ಸಿ ಬಿ, ಎರಡು ಟ್ರ್ಯಾಕ್ಟರ್. ನಾವ್ ಹತ್ತು ಸಾವಿರ ಕಟ್ಟಿದೀವಿ.
ಅವ್ರಿಗೇನಿದ್ದಾರೆ ಕೊಟ್ಟಿದ್ದಾರೆ,
ಹಾ, ಏನು ಇಲ್ದಿರ ಓಡಿಸ್ಕೊಂತ ರಾಜಾರೋಷವಾಗಿ ಓಡಿಸ್ತಾ ಇದ್ದಾರೆ.
ನ್ಯಾಯ ಬೇಕು.
ನ್ಯಾಯ ಬೇಕು ನಮ್ಗೆ.